ಈ ಹಾಳಾದವಳು ನನ್ನ ನಾದ್ನಿ. ಮನೆಗಿರೋರು ಎಲ್ಲಾರು ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ರು. ನಮ್ಮ ಮನೆಯಪ್ಪ, ನಮ್ಮ ಯಜಮಾನ್ರು, ನನ್ನ ನಾದ್ನಿ ಉಳ್ಕೊಂಬಿಟ್ಟವ್ರೆ. ಈ ಹಾಳಾದವಳು ನನ್ನ ನಾದ್ನಿನ ಸತ್ತೋಗಿದ್ದಿದ್ರೆ ಆಸ್ತಿಲಿ ಅವಳಿಗೆ ಪಾಲೆ ಕೊಡಂಗಿರ್ತಾ ಇರ್ಲಿಲ್ಲ. ಹಾಳಾದವಳು ಅದು ಯಾಕೆ ಬದಿಕೊಳ್ಳೋ ಏನೋ ನಮ್ಮ ಜೀವ ತಿನ್ನಕ್ಕೆ. ಥು, ಇವಾಗ ಬರ್ತಾಳೆ, ಕಾಲೇಜ್ಗೆ ಹೋಗ್ಬೇಕು ಬಾಕ್ಸು ಅಂತ. ಏನ್ ಹುಸಿ ಊಟ ತಿಂದತ್ತ ಅದು, ಎಮ್ಮೆ ಎಮ್ಮೆ ಅಂತದ್ದು. ಇವತ್ತು ಸರ್ರೆ ಕಾಲೇಜ್ಗೆ ಹೋಗ್ದಂಗೆ ಮಾಡ್ತೀನಿ ನೋಡ್ತೇರಿ. ಮದ್ವೆ ಮಾಡೋಣ ಕಳ್ಸೋಣ ಅಂದ್ರೆ ಮನೆ ಕೆಲಸ ಯಾರು ಮಾಡೋರು? ಮಾಡ್ತಾಳೆ, ಅವಳೇ ಮಾಡ್ಬೇಕು, ಮತ್ತೆ ಇನ್ಯಾರು ಮಾಡೋರು? ಏ, ಮನೆಗೇನು ಕಲ್ಸ್ದವ್ರಿಗೆ ಇಕ್ಕೊಳಕಾಯ್ತದ? ಮನೆ ಕೆಲಸನೂ ಮಾಡ್ಬೇಕು. ಅದನ್ ಬಿಟ್ಟು ಕಾಲೇಜ್ ಬಿಡ್ಸಯ್ಯ ಅಂತ ನಾನು ನಮ್ಮ ಮನೆ ಅಪ್ಪಂಗೆ ಹೇಳಿರೆ, ಆ ಮುಂಡೆ ಮಗ ಕಾಲೇಜೇ ಬಿಡ್ಸಲ್ಲ ಅಂತಾನೆ. ಏನು ಓದಿ ಓದ್ ತಂಗಿನ ಓದ್ ದಬಾಕ್ಸ್ಬೇಕು. ದಬಾಕಿ ಏನು ಐಎಎಸ್ ಆಫೀಸರ್ ಆಯ್ತಾಳೆ ನೋಡು. ಸರಿಯಾಗಿ ಮಾಡ್ತೀನಿ ಮಾತ್ರ. ಹೆಂಗ್ ಇವತ್ತು ಕಾಲೇಜ್ಗೆ ಹೋಗ್ದಂಗೆ ಮಾಡ್ತೀನಿ ನೋಡ್ತೇರಿ. ಇವತ್ತು ಮನೇಲಿ ಬಿದ್ಕೊಂಡು ಮನೆ ಕೆಲಸ ಮಾಡ್ಬೇಕಳು. ದಿನ ನನ್ಗಂತೂ ಅಡುಗೆ ಮಾಡ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಯಾವಳು ಮಾಡ್ತಾಳೆ ಅಡುಗೆ ಎಲ್ಲ? ಪಾತ್ರೆನೂ ತೊಳ್ಬೇಕು, ಅಡುಗೆನೂ ಮಾಡ್ಬೇಕು, ಮನೆನೂ ಒರೆಸ್ಬೇಕು. ನನಗೇನು ಮಾಡಕ್ ಕೆಲಸ ಇಲ್ವಾ? ಇವ್ರ ಮನೆ ಕೆಲಸ ಮಾಡಕ್ ಬಂದಿದ್ದೀರಾ? ಅವಳಲ್ಲ ಮನೆ ಕೆಲಸದವಳು. ಆ ನನ್ನ ಅಜ್ಜಿ ಮಾಡ್ತಾಳೆ, ಇವತ್ತು ಮಾಡಿಸ್ತೀನಿ. ಅಯ್ಯಯ್ಯೋ ಅಯ್ಯಯ್ಯೋ ರೀ.
ಕಮಲ, ಕಮಲ, ಏನಾಯ್ತೆ ನಿಂಗೆ? ಅಯ್ಯೋಯ್ಯೋ, ಯಾಕೆ ಬಿದ್ದೋಗಿದ್ಯಾ? ಅಲ್ಲೇ ಏನೈತೆ? ಆಫೀಸ್ಗೆ ಹೋಗ್ಬೇಕು, ಒತ್ತಾಯ್ತು ನನಗೆ. ನೀನು ನೋಡಿದ್ರೆ ಏನೇ ಮಾಡ್ಕೊಂಡೆ ನೀನು? ಒಂದಲ್ಲ ಒಂದು ಮಾಡ್ಕೊತಿ ನೋಡು. ಬಾಕ್ಸಿಗೆ ಊಟ ಹಾಕಿಲ್ಲ, ಏನಿಲ್ಲ. ಏನದು? ಯಾಕೆ ಹಂಗೆ ಬಿದ್ದಿದ್ದಿ?
ಅಲೆ, ಬಿದ್ದು ಸೊಂಟ ಮುರ್ಕೊಂಡಿದ್ದೀನಿ. ಹಾಳಾದ್ ನಿಮ್ ತಂಗಿ ಅವಳಲ್ಲ, ಇಲ್ಲಿ ನೋಡಿ ಏನ್ ಚೆಲ್ಲೋಳೆ ಅಂತ, ಎಣ್ಣೆ ಚೆಲ್ಲೋಳೆ. ಬಿದ್ದು ಸೊಂಟ ಮುರ್ಕೊಂಡ್ ಮನ್ಗಿದ್ದೀನಿ. ಬಾಕ್ಸ್ ತಿಂತೀನ ನಿಂಗೆ? ಅಯ್ಯೋ, ಸೊಂಟ ನೋಡ್ತೈತಲ್ಲಪ್ಪ. ಅಯ್ಯೋ.
ನೋಡ್ಕೊಂಡು ಓಡಾಡಕೈತಿಲ್ವೇ? ಎಣ್ಣೆ ಮೇಲೆ ಕಾಲಿಕ್ತಿ ನೀನು, ನೋಡ್ಬೇಕಲ್ವೇ? ಓ, ಎದೋಳು ಎದೋಳು ಎದೋಳೆ, ನಿಧಾನಕ್ಕೆ ಎದೋಳು. ಆಯ್ತದ, ಎದೋಳು. ಏನಾಗಲೇ? ಏನು ಹಾಸಿಗೆ ಮೇಲೆ ತಾನೇ ಬಿದ್ದಿದ್ದಿ? ಸೋಫಾ ಮೇಲೆ ಇನ್ನು ಅಲ್ಕೆನ್ ಬಿದ್ದಿವಲ್ಲ, ಎದೋಳು.
ಆಯ್ತಲ್ಲ ಕಣ್ರಿ, ಆಯ್ತಿಲ್ಲ ಎದ್ದೊಳಕ್ಕೆ. ಅಯ್ಯೋ, ನೆಲಕ್ ಬಿದ್ದೆ. ತಿರ್ಗಾ ಸುಮಾರಾಗಿ ಎದ್ದು ದಿವಾನ್ ಕಟ್ ಮೇಲೆ ಮನೆ ಕಳನ ಅಂತ ಬಂದೆ, ಹಿಡ್ಕೊಂಬಿಡ್ತು ಸೊಂಟ. ಅಯ್ಯೋ, ಈ ಮನೆ ಬದುಕು ಯಾರಪ್ಪ ಮಾಡೋರು? ಇನ್ ಸಾಯಂಕಾಲ ತನಕ ಯಾರಪ್ಪ ನಾನು ನೋಡೋರು? ಅಯ್ಯೋ, ನಿಮ್ ತಂಗಿ ಮಾಡೋದು ಒಂದೊಂದಲ್ಲ ಕಣ್ರಿ, ಒಂದೊಂದಲ್ಲ. ಅಲ್ಲ, ಎಣ್ಣೆನ ಇದಕ್ಕೆ ಹಾಕಿ, ಬಾಕ್ಸಿ ಒಂದು ಬಾಟ್ಲಿಗೆ ಹಾಕಿ ಅಂತಂದ್ಬಿಟ್ಟು ಪ್ಯಾಕೆಟ್ ಕುಯ್ದು ಕೊಟ್ಟಿದ್ದೀನಿ. ನೆಲಕ್ಕೆ ಚೆಲ್ಲೋಳೆ. ಅಯ್ಯೋ, ಹೋಗತ್ತಾಗೆ.
ಥೋ ತರಿಕೆ ಓಲಿ, ಎದೋಳು ಎದೋಳು, ನಿಧಾನಕ್ಕೆ ಎದ್ದು ಕೂತ. ಬಾಕ್ಸ್ ಬೇರೆ ಊಟ ಹಾಕ್ಬೇಕು ಇವಾಗ, ಟೈಮ್ ಬೇರೆ ಆಗೋದು ನಂಗೆ. ಎದೋಳೆ, ಆಸ್ಪತ್ರೆಗೆ ಹೋಗದೆ?
ಬೇಡ ಬಿಡ್ರಿ, ಆಸ್ಪತ್ರೆಗೆಲ್ಲ ಯಾಕೆ? ಒಂದ್ 2 ದಿನ ಹಂಗೆ ರೆಸ್ಟ್ ಮಾಡ್ರಿ, ಸರೋತದೆ. ನೀವೇನ್ ಚಿಂತೆ ಮಾಡಬೇಡಿ. ಆಸ್ಪತ್ರೆ ಎಲ್ಲ ಏನ್ ಬೇಡ, ಹೋಗಿ ನೀವು, ಒತ್ತಾಯ್ತದೆ. ಅವಳಿಗೂ ಕಾಲೇಜ್ಗೆ ಹೋಗಕ್ಕೆ ಹೇಳಿ ಪಾಪ, ಅವಳಿಗೂ ಒತ್ತಾಯ್ತದೆ, ನಿಮ್ಗೂ ಒತ್ತಾಯ್ತದೆ. ಇವತ್ತು ನೀವೇ ಆ ಬಾಕ್ಸ್ ಕಟ್ಕೊಂಡು ಹೋಗ್ಬಿಡಿ. ಪುಳಿಯೋಗರೆ ಮಾಡಿಕ್ಕಿದ್ದೀನಿ, ಕಲ್ಸಿದ್ದೀನಿ, ಬಾಕ್ಸ್ ಕಟ್ಕೊಂಡು ಹೋಗಿ.
ಏಯ್ ದೀಪಾ, ದೀಪಾ, ಬಾಯ್ಲಿ, ಒಳಗಿದ್ಯಾ?
ರೀ, ಸುಮ್ಮನೆ ಹೋಗ್ಲಿ ಪಾಪ. ಅವಳಿಗೆ ಯಾಕೆ ಬೈತೀರಾ? ಅವಳೇನ್ ಬೇಕು ಅಂತ ಮಾಡೋಳ? ಹೋಗ್ಲಿ ಬಿಡಿ, ಪರವಾಗಿಲ್ಲ. ಕೋಪ ಮಾಡ್ಕೊಬಿಡಿ, ಸುಮ್ಮನಿರಿ, ಏನಾಗಲ್ಲ, ಹೋಗ್ಲಿ ಬಿಡ್ರಿ. ಅಯ್ಯೋ ಪಾಪ, ಅವಳೇನ್ ಬೇಕು ಅಂತ ಮಾಡೋಳ? ಹೋಗ್ಲಿ ಬಿಡಿ.
ದೀಪಾ, ಕರ್ದಿದ್ದು ಕೇಳ್ತಿಲ್ವಾ?
ಅಣ್ಣ, ಬಂದೆ. ಅದಕ್ಕೆ ಏನಾಯ್ತು ನಿಮಗೆ? ಯಾಕೆ ಬಿದ್ದೋಗಿದ್ದೀರಾ? ಏನಾಯ್ತು ಅದಕ್ಕೆ?
ಏಯ್ ದೀಪಾ, ಮಾಡೋದೆಲ್ಲ ಮಾಡ್ಬಿಟ್ಟು ಏನಾಯ್ತು ಅಂತ ಕೇಳ್ತಿದ್ಯಾ? ಆ ನಿಂಗೆ ಮೈ ಮೇಲೆ ಜ್ಞಾನ ಇಲ್ವಾ ಏನು? ಕೆಲಸ ಮಾಡ್ಬೇಕಾರೆ ಒಳ್ಳೆ ಏನು ಬುದ್ಧಿ ಕಲ್ತಿದ್ಯೋ ನೀನಂತುವ, ಒಂದು ಸ್ವಲ್ಪನೂ ಗೊತ್ತಾಗಿಲ್ವ ನಿಂಗೆ? ಮೈ ಮೇಲೆ ಜ್ಞಾನ ಇರಬೇಕು, ಪ್ರಜ್ಞೆ ಇರಬೇಕು ಏನಾರು ಬದುಕು ಮಾಡ್ಬೇಕಾರೆ. ಅಲ್ಲ, ಎಣ್ಣೆನ ನಿಮ್ಮ ಹೊತ್ತಿಗೆ ಬಾಟ್ಲಿಗೆ ಹಾಕು ಅಂತ ಕೊಟ್ಟರೆ ಯಾಕೆ ಚೆಲ್ಲಿದಂತೆ? ನೋಡಿ, ಯೋಟೊಂದು ಎಣ್ಣೆ ಚೆಲ್ಲಿದ್ಯಾ? ಏನು ಎಣ್ಣೆ ಬೆಲೆ ಗೊತ್ತಾ ನಿಂಗೆ? 160 ರೂಪಾಯಿ ಆಗೈತೆ ಕೆಜಿ. ಓ, ನೋಡಿ ಮತ್ತೆ ಕಾಲು ಮುರ್ಕೊಂಡು ಹೆಂಗೆ ಬಿದ್ದೋಳೈತೆ. ಮಾಡ ಬದುಕು ಮೇಲೆ ಜ್ಞಾನ ಇಟ್ಕೊಂಡು ಮಾಡು ನೀನು. ನೋಡಿ ಹೆಂಗೆ ಮಾಡಿದ್ಯಂತೆ.
ರೀ, ಸುಮ್ಮನೆ ಹೋಗ್ಲಿ ಅತ್ತಗೆ. ಪಾಪ, ಅವಳಿಗೆ ಯಾಕೆ ಬೈತಿದ್ದೀರಾ? ಅವಳೇನ್ ಬೇಕು ಅಂತ ಮಾಡೋಳ? ಏನೋ ಅರ್ಜೆಂಟ್ ಮಾಡೋಳೆ, ಹೋಗ್ಲಿ ಬಿಡ್ರಿ.
ಅಲ್ಲ ಅಣ್ಣ, ಅದು ನಾನು
ಹಾಕು, ನೀನು ಏನು ಹೇಳ್ಬೇಡ ನೀನು. ಯಾವಾಗಲೂ ಇದೇ ಒಂದು ಮನೇಲಿ ಒಂದು ರಾಧಾ ಅಂತ. ನಮಗಂತೂ ನಿಮ್ಮದೇ ಗಿರಕ್ಕೆ ಆಗಲ್ಲ ಮನೇಲಿ. ಏನೋಪ್ಪ, ಏನಾರ ಮಾಡ್ಕೊಳ್ಳಿ.
ಅಯ್ಯಪ್ಪ, ಹೋಗ್ಲಿ ಬಿಡ್ರಿ, ಯಾಕ್ರಿ ಹಿಂಗ ಆಡ್ತಾ ಇದ್ದೀರಾ? ಸರಿ, ಹೆಂಗೋ ಒಂದು ಎದ್ದು ಬಾಕ್ಸ್ ಹಾಕೊಡ್ತೀನಿ, ಬನ್ನಿ. ಇಬ್ರು ಹಣೆ ರೆಡಿ ಆಗಿದ್ದೀರಾ? ಹೋಗು ದೀಪಾ, ಕಾಲೇಜ್ ಗೊತ್ತಾಯ್ತದೆ, ಹೋಗವ. ಹೋಗ್, ಬ್ಯಾಗ್ ತಗೋ, ಬಾಕ್ಸ್ ಕಕ್ಕ ಹೋಗು.
ಯಾವ ಬಾಕ್ಸ್ ಬೇಡ, ಏನು ಬೇಡ. ದೀಪಾ, ಯಾವ ಕಾಲೇಜ್ ಬೇಡ, ಏನು ಬೇಡ. ಇವತ್ತು ಮನೇಲಿರು, ನಿಮ್ಮದಕ್ಕೆ ನೋಡ್ಕೊ. ನೋಡು ಹೆಂಗೆ ಪರಿಸ್ಥಿತಿ ಏನು ಮಾಡಿಕ್ಕಿದೆ ಅಂತ. ದುಡ್ಡು ಕೊಟ್ಟೋಯ್ತೀನಿ. ಇದು ಆಟೋದಲ್ಲಿ ಆಸ್ಪತ್ರೆಗೆ ಕರ್ಕೊಂಡೋಗು. ಕರ್ಕೊಂಡೋಗ್ಬಿಟ್ಟು ಅದೇನು ನೋಡ್ಕೊ, ಮನೆ ಕೆಲಸ ಅದೇನು ನೋಡ್ಕೊ, ಆಯ್ತಾ? ಏನು ನಮಗೆ ಕೋರ್ಲು ಕೊಡ್ತೀರಪ್ಪ, ಒಂಚೂರನ ಅರ್ಥ ಮಾಡ್ಕೋಬೇಕು. ಏನು ಹಿಂಗೆಲ್ಲ ಆದರೆ?
ಅಲ್ಲ ಅಣ್ಣ, ಅದು ಇವತ್ತು ಎಕ್ಸಾಮ್ ಇತ್ತು.
ರೀ, ಬಿಡ್ರಿ ಪಾಪ, ಅವಳಿಗೆ ಎಕ್ಸಾಮ್ ಐತಂತ ಇವತ್ತು, ಹೋಗ್ಲಿ. ಅಯ್ಯೋ, ನೀವೇನ್ ಹಿಂಗ ಆಡ್ತಾ ಇದ್ದೀರಾ? ಹೆಂಗೋ ಅತ್ತಾಗ ಇವತ್ತು ಒಂದಿನ ಪಾಡತ್ತೀನಿ, ನಾಳೆ ಅಮ್ಮನ್ ಕರ್ಸ್ಕೊತೀನಿ ಊರಿಂದ. ಬಿಡ್ರಿ, ಹೋಗ್ಲಿ ಅತ್ತಾಗೆ, ಅವಳಿಗೆ ಎಕ್ಸಾಮ್ ಅದಂತೆ.
ಯಾವ ಎಕ್ಸಾಮು ಬೇಡ, ಏನು ಬೇಡ. ಇನ್ನೊಂದ್ಕಿಂತ ಬರ್ಕೊಂಡ್ರಾಯ್ತು. ನಿಮ್ಮದಕ್ಕೆ ನೋಡ್ಕೊ. ಏನೇನು ಮಾಡೋದಕ್ಕೆ ಇದೇ ಸಿಕ್ಸ ನಿಂಗೆ. ಹ್ಞೂ, ಏನೋ ನನ್ನ ತಂಗಿ ಓದ್ಲಿ ಓದ್ಲಿ ಅಂತ ನಾನು ಕಷ್ಟಪಟ್ಟು ಓದಿಸ್ತಾ ಇದ್ದೀನಿ. ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಓದೋದ್ಬಿಟ್ಟು ಏನು ಹಿಂಗೆ ನೀನು ಮೈ ಮೇಲೆ ಜ್ಞಾನ ಇಲ್ದಂಗೆ, ಮೈ ಮೇಲೆ ಪ್ರಜ್ಞೆ ಇಲ್ದಂಗೆ ಕೆಲಸ ಮಾಡ್ತಾರೆ? ಒಂಚೂರನ್ನ ಇರಬೇಕು ನಿಂಗೆ. ಹ್ಞೂ, ಏನೋ ಇರೋಳೊಬ್ಳು ತಂಗಿ ಅಂತ ನಾನು ಪ್ರೀತಿ ಮುದ್ದು ಮಾಡ್ತೀನಲ್ಲ, ಅದಕ್ಕೆ ನೀನು ಇಷ್ಟು ಹೆಚ್ಕೊಂಡಿರೋದು. ಹ್ಞೂ.
ಅಲ್ಲ ಅಣ್ಣ, ಅದು
ಮಾತಿನ ಸ್ವಲ್ಪ ಅಳೋದೊಂದು ಕಲ್ತಿದ್ಯಾ, ಅದು ಬಿಟ್ರೆ ಇನ್ನೇನು ಬರ್ತದವ ನಿಂಗೆ? ಇನ್ನೇನು ಬರಕಿಲ್ಲ. ಇವತ್ತು ಮತ್ತೆ ನೋಡ್ಕೊ ಪಾಪ, ಹುಡುಗಿದೊಳಗೂ ಆಯ್ತಾ ಇಲ್ಲ. ಇಂಥದ್ರಲ್ಲಿ ನೀನು ಎಕ್ಸಾಮ್ ಬರೆಯಕ್ಕೆ ಹೋಗ್ಬೇಕು ಅಂತ ಹೇಳ್ತಿಲ್ಲ. ಆಯ್ತು ಕೊಂಡ್ಬಿಡು, ಆಯ್ತು ಆಯ್ತು. ಪಾಪ ನಿಮ್ಮ ಹೊತ್ತಿಗೆ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮಾಡಿ ನಾಷ್ಟ ಮಾಡಿ ನಮಗೋಸ್ಕರ ಇಷ್ಟೆಲ್ಲ ಕಷ್ಟ ಬೀಳ್ತಾಳೆ. ಒಂದಿನ ನೀನು ಕಾಲೇಜ್ಗೆ ಹೋಗಿಲ್ಲ ಅಂದರೆ ಆಗಲ್ವ ನಿನಗೆ?
ಇಲ್ಲ ಅಣ್ಣ, ನಾನು ಹಂಗೆ ಹೇಳಲಿಲ್ಲ. ಹೋಗಲ್ಲ ಬಿಡಣ್ಣ, ಹೋಗಲ್ಲ.
ಅಯ್ಯೋ, ಯಾಕ್ರಿ ಹಿಂಗ ಆಡ್ತಾ ಇದ್ದೀರಾ ನೀವು? ಅಲ್ಲ, ಏನು ಆಗ್ಬಾರ್ದು ಆಗೋಗೈತೆ. ಯಪ್ಪ, ಸೊಂಟ ಆಗ್ಬಾರ್ದು ಆಗೋಗೈತೆ ಅಂತ ಹಿಂಗ ಆಡ್ತಾ ಇದ್ದೀರಾ? ಏನೋ ಹೊಚ್ಚಿ ಸೊಂಟ ಉಳ್ಕೈತೆ, ಅದಕ್ಕೆ ಇಷ್ಟ ಆಡ್ಬೇಕಾ? ಬಿಡ್ರಿ, ಹೋಗ್ಲಿ. ಅವಳು ಕಾಲೇಜ್ಗೆ ಎಕ್ಸಾಮ್ ಐತಂತೆ ಪಾಪ. ಏನು ವರ್ಷಕ್ಕೊಂದು ಎಕ್ಸಾಮ್ ಬರೋದು? ಏನ್ ಗೊತ್ತಾಕಿಲ್ವಂದ್ರಿ ನಿಮ್ಗೆ? ಒಳ್ಳೆ ಹುಚ್ಚರಾಡ್ದಂಗೆ ಆಡ್ತೀರಪ್ಪ ತಗೆ. ಏನೋ ಬೇಕು ಅಂತ ಮಾಡೋಳೆ, ಏನೋ ಗೊತ್ತಾಗದೆ ಎಣ್ಣೆ ಚೆಲ್ಲೋಳೆ. ಬುಡಿ, ಓಲೆ ತಗೆ.
ಸುಮ್ಮನಿರು. ಅಲ್ಲ, ನಿಂತ್ಕೊಳಕ್ಕೂ ಆಯ್ತಲ್ಲ ನಿಂಗೆ. ಬೆಳಗಿನ ಸಾಯಂಕಾಲಕ್ಕೆ ಹೆಂಗಿರ್ತಿ ಮನೇಲಿ ನೀನು? ನಾಳೆಗೆ ನಿಮ್ಮ ಅಮ್ಮನ ಕರ್ಸ್ಕೊಳ್ಳಿ ಮತ್ತೆ. ಇವತ್ತು ಏನು ಕಾಲೇಜ್ಗೆ ಹೋಗಲ್ಲ, ಸುಮ್ಮನಿರು. ಸರಿ, ನಂಗೆ ಗೊತ್ತಾಯ್ತು, ನಾನು ಬರ್ತೀನಿ.
ಅಯ್ಯೋ, ಬಾಕ್ಸ್ ತಕೊಂಡು ಹೋಗ್ರಿ, ಬಾಕ್ಸ್ ತಕೊಂಡು ಹೋಗಿ. ಹಾಕ್ಲು ಇಲ್ಲ ಆವಾಗಲೇ ನಾನು. ಹಾಳಾದೋಳ ಹಾಕ್ ಬಂದಿದ್ರೆ ಪಾಪ ತಗ. ಇವಾಗ ಟೈಮನ ಉಳಿಯೋದು ನಿಮ್ಗೆ.
ಬಾಕ್ಸ್ ಬೇಡ, ಏನು ಬೇಡ, ಎಲ್ಲ ತಿಂದಂಗೆ ಆಯಿತು. ಸರಿ ಸರಿ, ಹುಷಾರಾಗಿರು ಮತ್ತವ. ದುಡ್ಡು
ಕೊಟ್ಬಿಟ್ಟು ಹೋಗಿ ದುಡ್ಡ. ಅದೇನು ಆಸ್ಪತ್ರೆಗೆ ಹೋಗಿ ಬರ್ತೀವಂತೆ, ಕೊಟ್ಟೋಗ್ರಿ.
ಸರಿ ಆಯಿತು, ಅಲ್ಲಿ ಹಾಸ್ಕೆಡೆ ಇಕ್ಕಿರ್ತೀನಿ. ಹಾಸ್ಕೆಡೆನೇ ಐತೆ, ನಾನು ದುಡ್ಡೇ ತಗೊಳ್ಳಿಲ್ಲ. 200 ರೂಪಾಯಿ ಐತೆ, ತಗೊಂಡು ಇಬ್ಬರು ಆಸ್ಪತ್ರೆಗೆ ಹೋಗಿ ಬನ್ನಿ. ಹುಷಾರಾಗಿ ಹೋಗಿ ಬನ್ನಿ, ಆಟೋದಲ್ಲೇ ಹೋಗು. ಬರ್ತೀನಿ ನಾನು.
ಅಯ್ಯೋ, ಬಾಕ್ಸನ ತಗೊಂಡೋಗ್ರಿ. ಏನ್ ತಿಂತೀರಿ? ದುಡ್ಡು ತಗೊಂಡೋಯ್ತಿಲ್ಲ, ಬಾಕ್ಸ್ ತಗೊಂಡೋಯ್ತಿಲ್ಲ. ನಮ್ಮ ಮನೆ ಬರನೇ ಚೆನ್ನಾಗಿಲ್ಲ. ದೇವ್ರೇ, ಏನ್ ಮಾಡ್ಬೇಕು ಏನೋ, ನೆಮ್ಮದಿನೇ ಇಲ್ಲ ಮನೇಲಿ.
ಅದಕ್ಕೆ ಎದೊಳಿ, ಅದಕ್ಕೆ ನಿಧಾನಕ್ಕೆ ಆಗುತ್ತೆ.
ಎದ್ದೆ. ಏನಿದೆ?
ಅದಕ್ಕೆ ಹುಷಾರಾಗೆ ಇದ್ದೀರಾ? ಮತ್ತೆ ನಾನು ಮತ್ತೆ ಯಾಕೆ ಹಿಂಗೆ ಆಡಿದ್ರಿ ಅಣ್ಣನ ಮುಂದೆ?
ನನ್ ಇಷ್ಟ, ನಾನು ಹೆಂಗಾರ ಆಡ್ತೀನಿ, ನಿಂಗೇನು?
ಅಲ್ಲ ಅದಕ್ಕೆ, ಯಾಕೆ ನೀವು ಇಷ್ಟೊಂದು ಟಾರ್ಚರ್ ಮಾಡ್ತೀರಾ ನನಗೆ? ಯಾವಾಗಲೂ ಇದೇ ಆಯಿತು. ನಾನು ಕಾಲೇಜ್ಗೆ ಹೋಗೋದು ಯಾಕೆ ತಪ್ಸಿರಿ ನೀವು? ನನಗೆ ಎಕ್ಸಾಮ್ ಇತ್ತು ಅಂತ ಗೊತ್ತಲ್ವ ನಿಮಗೆ? ಯಾಕೆ ಹಿಂಗೆಲ್ಲ ಮಾಡ್ತೀರಾ ಅದಕ್ಕೆ ನೀವು? ನಾನೇನು ಮಾಡಿದ್ದೀನಿ ನಿಮಗೆ ಹೇಳಿ? ಅಣ್ಣನ ಮುಂದೆ ಯಾವಾಗಲೂ ನನ್ನ ಕೆಟ್ಟೋಳು ಮಾಡ್ತೀರಾ. ನಾನು ಎಣ್ಣೆ ಹಾಕೇ ಇಲ್ಲ ಡಬ್ಬಕ್ಕೆ, ನೀವೇ ಹಾಕೊಂಡಿರೋದು. ನೀವೇ ಚೆಲ್ಲಿ ನೀವೇ ಇಷ್ಟೆಲ್ಲ ನಾಟಕ ಆಡ್ತಾಯಿದ್ದೀರಲ್ಲ, ಅದಕ್ಕೆ ಯಾಕೆ ಇಷ್ಟು ಕೆಟ್ಟೋರು ನೀವು? ನಾನೇನು ಮಾಡಿಲ್ಲ ನಿಮ್ಗಂಥದ್ದು, ಏನು ಮಾಡಿದ್ದೀನಿ?
ಏಯ್, ಏನು ಎದ್ರಿಗೆದ್ರಿಗೆ ಮಾತಾಡ್ತಿರೋದು ನೀನು? ಏನೇ ಮಾತಾಡ್ತಿರೋದು? ಇನ್ನೊಂದ್ಕಿತ ಏನಾರ ನಾನು ಎದ್ರಿಗೆ ನಿಂತ್ಕೊಂಡು ಎದ್ರಿಗೆದ್ರಿಗೆ ಮಾತಾಡಿರೆ ಅಲ್ಲಿ ಮೂರಾಕ್ಬಿಡ್ತೀನಿ. ಆಳದೊಳೆ. ಥು, ನೀನೇ ದೊಡ್ಡ ದರಿದ್ರ ನಮ್ಮ ಮನೆಗೆ, ದೊಡ್ಡ ದರಿದ್ರ ನೀನು. ನೀನಿಲ್ಲ ಅಂದಿದ್ರೆ ಕಾಲೇಜ್ ಫೀಸ ನಿಮ್ಮ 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 ಅಣ್ಣ 1 ಲಕ್ಷ 1 ಲಕ್ಷ ಕೊಡ್ತಾವನಲ್ಲ. ಆ? ಅಲ್ಲ ಕಣೆ, ಅಷ್ಟು 1 ಲಕ್ಷವ ನಂಗೆ ಒಡವೆ ಮಾಡಿಸ್ಕೊಟ್ಟಿದ್ದಾಯ್ತಲ್ವ ನಿಮ್ಮ ಅಣ್ಣ? ನಿಂಗೋಸ್ಕರ ಅಷ್ಟೆಲ್ಲ ಖರ್ಚು ಮಾಡ್ಬೇಕಿತ್ತ? ಆ, ನೀನೇನು ಓದ್ ಬೂದಿ ಹೋಯ್ತಿ ಅಂತೆ? ನೀನು ಓದಿ ಸಂಬಳ ತಗೊಂಬಂದು ನಮಗೆ ಕೊಡ್ತೀಯಾ? ನಿನ್ ಗಂಡನ ಮನೆಗೆ ತಗೊಂಡೋಗ್ತೀಯಾ? ನಮಗೆ ಕೊಡ್ತೀನಿ ನೀನು? ಅದಕ್ಕೆ ನೀನು ಕಾಲೇಜ್ಗೆ ಹೋಗೋದು ಬೇಡ ಅಂತ ನಾನು ಏನು ಇವಳು ಓದ್ತಾಳೆ ಅಂತ ಇವ್ರ ಅಣ್ಣ ಲಕ್ಷ ಲಕ್ಷ ಕಟ್ತಾವನೆ, ಮಾಡಕ್ಕೆ ಕೆಲ್ಸಿಲ್ಲ ಅಂತ. ಥೂ, ನಾವೊಂದು ಲಕ್ಷ ಇದ್ದಿದ್ರೆ ನಮ್ಮ ಮನೆ ಸಂಸಾರ ಎಷ್ಟು ಉದ್ಧಾರ ಆಗಿರೋದು. ನಿನ್ನಿಂದ ನಾವು ಉದ್ಧಾರ ಆಗಕ್ಕಾಯ್ತಾ ಇಲ್ಲ. ಹ್ಞೂ, ಸರಿ, ಹೋಗು ಹೋಗು. ಯಾವ ಕಾಲೇಜ್ಗೆ ಹೋಗಿ ಏನು ಉದ್ಧಾರ ಆಗ್ಬೇಕಾಗಿಲ್ಲ, ಹೋಗು. ನಂಗೆ ಸೊಂಟ ನೋಯ್ತದೆ. 500 ರೂಪಾಯಿ ನಿಮ್ಮ ನಿಮ್ಮ ಅಣ್ಣ ಇಕ್ಕೋಗಾರ ಅಂತ ಎಲ್ಲೋ ದಿವಾನ್ ಕಟ್ಟಡೆ ತಕೊಂಬಂದು ನನ್ನ ಕೈ ಕೊಟ್ಟು ಹೋಗಲ್ಲಿ ಮುಸ್ರೆ ತಿಕ್ಕೋಗು. ಪಾತ್ರೆ ರಾತ್ರಿಯಿಂದ ಬಿದ್ದವೆ, ತೊಳ್ದಿಲ್ಲ. ಹೋಗಿ ಪಾತ್ರೆ ತೊಳೆದು ಮಧ್ಯಾಹ್ನಕ್ಕೆ ಅಡುಗೆ ಮಾಡು. ಏನಾರ ಚೆನ್ನಾಗಿ ಅಡುಗೆ ಮಾಡು. ಸುಮ್ಮನೆ ತಲೆ ತಿನ್ಬೇಡ ನಂಗೆ. ಹೋಗ್ ಹೋಗ್, ಜಲ್ದು ಜಲ್ದು ಹೋಗು. ನಾಳೆಗೆ ಅಮ್ಮ ಬೇರೆ ಬರ್ತದೆ, ಮನೆಯೆಲ್ಲ ಅಚ್ಚುಕಟ್ಟು ಮಾಡುವತ್ತು.
ಅಲ್ಲ ಅದಕ್ಕೆ.
ಹೋಯ್ತ್ಯಾ ಇಲ್ಲ ಏನಾರ ಗ್ರಾಚಾರ ಬಿಡಿಸ್ಬೇಕಾ?
ಹೋಗ್ತೀನಿ.
ಅಯ್ಯೋ ದೇವ್ರೆ, ಇವ್ರ ಅಣ್ಣ ಎಂತ ದೊಡ್ಡ ನನ್ ಮಗ. ನಾನು ಏನ್ ಹೇಳಿದ್ರು ನಂಬ್ತಾನೆ. ಮತ್ತೆ ನಂಬಲೇಬೇಕು, ನಾಂತ ನಿಮ್ಮ ಮನೆ ಯಜಮಾನಿ. ಇನ್ಮೇಲೆ ಹಿಂಗೆ ಕಾಲೇಜ್ ಹೋಗೋದಕ್ಕೆ ತಪ್ಪಿಸ್ಬಿಟ್ಟು ಹೆಂಗಾರ ಮಾಡಿ ಯಾರ ಒಂದು ದೊಡ್ಡ ಮಗುಂಗೆ ಜಲ್ದಿ ಮದುವೆ ಮಾಡಿ ಕಳಿಸ್ಬೇಕು. ಅಯ್ಯೋ ಇಲ್ಲ, ಮದುವೆ ಮಾಡಿ ಕಳ್ಸಿರೋ ಮನೆ ಕೆಲಸ ಯಾರು ಮಾಡೋರು? ಇನ್ನೊಂದು 5-6 ವರ್ಷ ಮನೆ ಕೆಲಸ ಮಾಡ್ಕೊಂಡೇ ಇರಲಿ, ಆಮೇಲೆ ಬೇಕಾದ್ರೆ ಇದನ್ನ ಮದುವೆ ಮಾಡಿ ಕಳ್ಸಿರಾಯ್ತು. ದರಿದ್ರನ ಅಮ್ಮಂಗೆ ಫೋನ್ ಮಾಡಬೇಕು, ನಾಳೆಗೆ ಬಾ ಅಂತ ಹೇಳ್ಬೇಕು. ಹೆಂಗಿತ್ತು ನಮ್ಮ ಸ್ಟೋರಿ? ಚೆನ್ನಾಗಿತ್ತಾ? ಇದೇ ಸ್ಟೋರಿ ಮುಂದುವರಿತದೆ. ನೀವೆಲ್ಲರೂ ಕೂಡ ಅದೇನೋ ಲೈಕು, ಶೇರು, ಸಬ್ಸ್ಕ್ರೈಬು ಎಲ್ಲ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.